ತುಳು ಭಾಷೆಯನ್ನು ಅಧಿಕೃತ ಭಾಷೆಯಾಗಿ ಘೋಷಿಸಲು ಆಗ್ರಹಿಸಿ ಮಾಜಿ ಶಾಸಕ ಮೊಯ್ದೀನ್ ಬಾವಾ ಫೆಬ್ರವರಿ ಎರಡರವರೆಗೆ ವಿನೂತನ ಪೋಸ್ಟ್ ಕಾರ್ಡ್ ಅಭಿಯಾನ ಆರಂಭಿಸಿದರು. ಈ ಅಭಿಯಾನಕ್ಕೆ ಮಂಗಳೂರಿನ ಹಂಪನಕಟ್ಟ ಶಾಖೆಯಿಂದ ಕರ್ನಾಟಕ ಸಿಎಂ, ಭಾರತದ ಪ್ರಧಾನಮಂತ್ರಿ, ಕೇರಳ ಸಿಎಂಗೆ ಮೊದಲ ಪತ್ರವನ್ನು ರಿಜಿಸ್ಟರ್ ಪೋಸ್ಟ್ ಮಾಡುವ ಮೂಲಕ ಚಾಲನೆ ನೀಡಲಾಗಿದ್ದು, ಈ ಅಭಿಯಾನಕ್ಕೆ ತುಳುನಾಡಿನ ಚಿತ್ರನಟರು, ಅನೇಕ ರಂಗಕರ್ಮಿಗಳು, ಸಾಹಿತಿಗಳು, ತುಳು ಭಾಷಾಭಿಮಾನಿಗಳು ಈ ಅಭಿಯಾನವನ್ನು ಬೆಂಬಲಿಸಿದ್ದಾರೆ. ಖ್ಯಾತ ನಟರಾದ ದೇವದಾಸ್ ಕಾಪಿಕಾಡ್, ಭೋಜರಾಜ್ ವಾಮಂಜೂರ್, ವಿಜಯಕುಮಾರ್ ಕೊಡಿಯಲ್ಬೈಲ್ ಅವರು ಈ ಅಭಿಯಾನಕ್ಕೆ ಬೆಂಬಲಿಸಿದ್ದಾರೆ.
ಮಾತೆರೆಗ್ಲ ಸೊಲ್ಮೆಲು. ನಮ್ಮ ತುಳುನಾಡದ ತುಳು ಭಾಷೆಯನ್ನು ತುಳುನಾಡನ ಮೋಕೆ ಮಲ್ಪುನಂಚಿನ ಸರ್ವಧರ್ಮದ ಅಭಿಮಾನಿ ದೇವರ ನಕ್ಲೆಗೆ ಭೋಜರಾಜ್ ವಾಮಂಜೂರಿನ ಸೊಲ್ಮೆಲು. ನಮ್ಮ ತುಳು ಭಾಷೆ ಎನ್ಮನೆ ಪರಿಚಯಕ್ಕೆ ಸೇರುವಂಥ ಉದ್ದೇಶಗಳು ಸುಮಾರು ವರ್ಷದಿಂಚ ನೆತ್ತ ಪ್ರಯತ್ನ ನಡತೊಂದೇ ಉಂಡು. ಆ ಪ್ರಯತ್ನದ ಪೂರ್ವಕವಾದ ನನರ ಕುಡರ ನಮ್ಮ ತುಳು ಭಾಷೆಯನ್ನು ಎನ್ಮನೆ ಪರಿಚಯಕ್ಕೆ ಸೇರಿನಂಚಿನ ಉದ್ದೇಶವಾದ ನಮ್ಮ ದೇಶದ ನಮ್ಮ ಪೆರ್ಮೆದ ಮೋಕೆದ ಪ್ರಧಾನಮಂತ್ರಿ ಆಯಿನಂಚಿನ ನರೇಂದ್ರ ಮೋದಿಜಿ ಬೊಕ್ಕ ನಮ್ಮ ದೇಶದ ಮುಖ್ಯಮಂತ್ರಿ ಆಯಿನಂಚಿನ ಸಿದ್ದರಾಮಯ್ಯರಿಗೆ ಅಂಚನೆ ಕೇರಳದ ಮುಖ್ಯಮಂತ್ರಿ ಅರಿಗೆ ಅರಿಗಳ ಒಂಜಿ ಮನವಿ ಕೊರ್ಪಿನದ ಮುಖ ಮುಖೇನವಾದ ಆ ಮನವಿ ನೆಟ್ WhatsApp ಬರೊಂದುಂಡು. ಅವೇನು ಮಾತೆರ್ಲ ಆ ಮನವಿನ ಡೌನ್ಲೋಡ್ ಮಲ್ತದು ಐಕ್ ಸೈನ್ ಪಾಡ್ದು ಪೋಸ್ಟ್ ಆಫೀಸಿಗೆ ಕೊರಡು ಕೊರೊಂದಂಡ ಅವು ಸೀದವಾದ ಸರಕಾರಗೂ ಮುಟ್ಟುಡು. ಅಂಚಾದ್ ನಮ್ಮ ತುಳು ಭಾಷೆನ ಎನ್ಮನೆ ಪರಿಚಯಕ್ಕೆ ಸೇರಿನಂಚಿನ ಒಂಜಿ ಪ್ರಯತ್ನೋಡು ನಮ್ಮ ಯಶಸ್ವಿ ಆವಡು. ಮಾತೆರ್ನ ಪ್ರೀತಿ ಆಶೀರ್ವಾದ ಪಡಿ ಮಾತೆರ್ಲ ಸೊಲ್ಮೆಲು. ನಮಸ್ಕಾರ.
ನಮಸ್ಕಾರ, ಯಾನ್ ನಿಕಲ್ನ ವಿಜಯಕುಮಾರ್ ಕೊಡಿಯಲ್ ಬೈಲ್. ಮಾಜಿ ಶಾಸಕ ಮೊಯ್ದೀನ್ ಬಾವಾ ಮೇರೊಂಜಿ ತುಳುತ ಕಜ್ಜೋಗೊಂಜಿ ಕೈ ಪಾಡ್ದೇರು. ತುಳುನು ಎನ್ಮನೆ ಪರಿಚಯದಗು ಸೇರವನ ಬಗ್ಗೆ ಒಂಜಿ ಪತ್ರದ ಅಭಿಯಾನ ಆ, ಆರಂಭ ಮಲ್ದೇರು. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಗೆ ಅಂಚನೆ ಆ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಲೆಟರನ್ನು ಬರೆದು ಪತ್ರ ಮುಖೇನ ಪೂರ ತುಳುತ ಅಭಿಮಾನಿಗಳು, ನಮ್ಮ ರಾಜ್ಯದ ಬೇತೆ ಬೇತೆ ದೇಶದ ತುಳುವೆರು, ಸರ್ವ ವಿಶ್ವದ ತುಳುವೆರು ಒಟ್ಟಾದ ಒಂಜಿ ಪತ್ರದ ಮುಖೇನ ಒಂಜಿ ಒತ್ತಡ ಪಾಡ್ನಂಚಿನ ಒಂಜಿ ಅಭಿಯಾನನ ಆರಂಭ ಮಲ್ದೇರು. ಈ ಅಭಿಯಾನಗು ವಿಶ್ವದ ಸರ್ವ ತುಳುವೆರ್ಲ ಕೈ ಜೋಡ್ಸಾಲೆ ಮಸ್ಸಲ ಪ್ರಯತ್ನ ಮಲ್ದ ನನೊರ ನನೊರ ಒತ್ತಡ ಪಾಡ್ದು ತುಳುನು ಎನ್ಮನೆ ಪರಿಚಯದ ಸೇರವನಂಚಿನ ಕೆಲಸಗು ನಮ್ಮ ಕೈಪಾಡ್ಗ ಅಂತ ಪನ್ಪನ ಈ ಮೂಲಕ ನಾನು ವಿನಂತಿ ಮಲ್ತೊಂದುಲೆ. ಮಾತೆಲ್ಲ ಸಹಕಾರಕ್ಕೆ ನೊಂದುಲೆ.